parappana agrahara jail ಕರ್ಮಕಾಂಡ ಬಳಿಕ ನಡೆದಿದ್ದೇನು? ಕಾರಾಗೃಹ ಇಲಾಖೆ ಸಹವಾಸ ಬೇಡ ಅಂತ ಹೇಳಿದ್ಯಾಕೆ ಎಡಿಜಿಪಿ? ಎಂತ ಅಧಿಕಾರಿಗಳು ಅವರು? ಅವರು ಈಗ ಈ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಡೀತಾ ಇರುವಂತಹ ಕರ್ಮಕಾಂಡಗಳನ್ನು ನೋಡ್ಬಿಟ್ಟು ಸಾಕಪ್ಪಾ ಸಾಕು ಅಂತ ಹೇಳ್ತಾ ಇದ್ದಾರಂತೆ. ಬಳಿಕ ಏನ್ ನಡೀತು? ಎಡಿಜಿಪಿ ಅವರು ಯಾಕೆ ಈ ಕಾರಾಗೃಹ ಇಲಾಖೆ ಸಹವಾಸ ಬೇಡ ಅಂತ ಹೇಳಿದ್ರು? ಗೃಹ ಸಚಿವರಿಗೆ ಕೈ ಮುಗ್ದಿದ್ಯಾಕೆ ಕಾರಾಗೃಹ ಎಡಿಜಿಪಿ ದಯಾನಂದ್? ಕಾರಾಗೃಹ ಇಲಾಖೆಯಿಂದ ರಿಲೀವ್ ಮಾಡುವಂತೆ ಮನವಿಯನ್ನ ಮಾಡಿಕೊಂಡಿದ್ದಾರಂತೆ. ಡಿಜಿಪಿ ಸಲೀಂ ಗೃಹ ಸಚಿವ ಪರಮೇಶ್ವರ್ಗೆ ದಯಾನಂದ್ ಮನವಿ ಮಾಡಿದ್ದಾರೆ. ಕಾರಾಗೃಹ ಇಲಾಖೆ ಸರಿ ಮಾಡೋದು ಒಂದೇ, ನಾಯಿ ಬಾಲಕ್ಕೆ ದಬ್ಬೆ ಕಟ್ಟೋದು ಒಂದೇ. ಕಾರಾಗೃಹ ಇಲಾಖೆ ಸಿಬ್ಬಂದಿ ಯಾರ ಮಾತನ್ನು ಕೂಡ ಕೇಳೋದಿಲ್ಲ. ದುಡ್ಡು ಒಂದಿದ್ರೆ ಅವ್ರಿಗೆ ದುಡ್ಡೇ ಎಲ್ಲ, ದುಡ್ಡೇ ಸ್ವರ್ಗ. ಪೊಲೀಸ್ ಇಲಾಖೆ, ಕಾರಾಗೃಹ ಇಲಾಖೆ ಎಣ್ಣೆ ಸೀಗೆಕಾಯಿ ಇದ್ದಂತೆ. ಕಾರಾಗೃಹ ಇಲಾಖೆ ಸರಿ ಮಾಡೋದಕ್ಕೆ ನನ್ನಿಂದ ಸಾಧ್ಯವಿಲ್ಲ, ಆಗೋದಿಲ್ಲ. ಕಾರಾಗೃಹ ಇಲಾಖೆಯಿಂದ ರಿಲೀವ್ ಮಾಡಿ ಬೇರೆ ಜವಾಬ್ದಾರಿಯನ್ನ ಕೊಡಿ ಅಂತ ಹೇಳಿ ಗೃಹ ಸಚಿವರ ಬಳಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಗೃಹ ಸಚಿವರು ಡಿಜಿಪಿಗೆ ಮಾಹಿತಿಯನ್ನ ನೀಡಿ ರಜೆ ಮೇಲೆ ತೆರಳಿದ್ದಂತಹ ದಯಾನಂದ್ ಎಡಿಜಿಪಿ ಆದ ಬಳಿಕ ಮೂರನೇ ಬಾರಿ ಜೈಲು ವಿಡಿಯೋ ವೈರಲ್ ಆಗ್ತಾ ಇರೋದು. ಮೊದಲ ಬಾರಿಗೆ ಚೀಫ್ ಸೂಪರಿಂಟೆಂಡೆಂಟ್ ಆಗಿ ಐಪಿಎಸ್ ಅಧಿಕಾರಿಯಾಗಿ ನೇಮಕ ನಿರ್ಧಾರ. ನೋಡಿ, ಎಂತಹ ಪ್ರಾಮಾಣಿಕ ಅಧಿಕಾರಿ, ವೆರಿ ಸ್ಟ್ರಿಕ್ಟ್ ಆಫೀಸರ್ ಅಂತ ಹೇಳಿ ಕರೆಸ್ಕೊಳ್ತಾ ಇದ್ದಂತಹ ದಯಾನಂದ್ ಅವರು ಇದೀಗ ನನಗೆ ಈ ಪರಪ್ಪನ ಅಗ್ರಹಾರ ಜೈಲಿನ ಇದೇ ಬೇಡ, ಸಹವಾಸನೆ ಬೇಡ, ನನಗೆ ಸಾಕಾಗೋಗ್ಬಿಟ್ಟಿದೆ ಅಂತ ಹೇಳಿ ಹೇಳ್ತಾ ಇದ್ದಾರಂತೆ.
ಎಸ್ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಪ್ರಿನ್ಸಿಪಲ್ ಎಡಿಟರ್ ರವಿನಾರಾಯಣ್ ದೂರವಾಣಿ ಸಂಪರ್ಕದಲ್ಲಿದೆ. ರವಿನಾರಾಯಣ್, ನೋಡಿ, parappana agrahara jail ಕರ್ಮಕಾಂಡ ಯಾವ ರೀತಿಯಾಗಿ ಇದೆ ಅನ್ನೋದನ್ನ ಮೊದಲಿಗೆ ಸುದ್ದಿ ಬ್ರೇಕ್ ಮಾಡಿದ್ದೆ Guarantee News. ಇದಾದ ನಂತರ ಇದೀಗ ಎಡಿಜಿಪಿ ದಯಾನಂದ್ ಅವರು ನನಗೆ ಈ ಕಾರಾಗೃಹ ಕೆಲಸ ಬೇಡವೇ ಬೇಡ ಅಂತ ಹೇಳ್ತಾ ಇದ್ದಾರಂತೆ. ಎಂತ ಪ್ರಾಮಾಣಿಕ ಅಧಿಕಾರಿ, ಸ್ಟ್ರಿಕ್ಟ್ ಆಫೀಸರ್ ಈ ರೀತಿಯಾಗಿ ಹೇಳ್ಬಿಟ್ರೆ ಹೇಗ್ ಕತೆ ಅಂತ ಹೇಳಿ.
ಸೆಂಟ್ರಲ್ ಜೈಲ್ನ ವಿಡಿಯೋಗಳು ಅಂದ್ರೆ ಕೈದಿಗಳು ಮೋಜು ಮಸ್ತಿ ಮಾಡ್ತಿರುವಂತ ವಿಡಿಯೋಗಳು ವೈರಲ್ ಆಗ್ತಾ ಇತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಕಳೆದ 2 ದಿನಗಳ ಹಿಂದೆ ಗೃಹ ಸಚಿವರು ಒಂದು ಸಭೆಯನ್ನ ಕರೀತಾರೆ. ಆ ಸಭೆಯಲ್ಲಿ ಕಾರಾಗೃಹ ಎಡಿಜಿಪಿ ಆಗಿರುವಂತ ದಯಾನಂದ್ ಅವರು ಕೂಡ ಆ ಒಂದು ಸಭೆಯಲ್ಲಿ ಪಾಲ್ಗೊಳ್ತಾರೆ. ಈ ವೇಳೆನಲ್ಲಿ ಈ ಒಂದು ಕಾರಾಗೃಹ ಇಲಾಖೆಗಳನ್ನ ಸುಧಾರಣೆ ಮಾಡೋದಕ್ಕೆ ಪೊಲೀಸ್ ಇಲಾಖೆ ಕೈಲಾಗಲ್ಲ. ಯಾಕಂದ್ರೆ ಪೊಲೀಸ್ ಇಲಾಖೆ ಮತ್ತು ಕಾರಾಗೃಹ ಇಲಾಖೆ ಪ್ರತ್ಯೇಕವಾದಂತಹ ಇಲಾಖೆಗಳು. ಹಾಗಾಗಿ ಕಾರಾಗೃಹ ಇಲಾಖೆ ಸಿಬ್ಬಂದಿಗಳು ನಮ್ಮ ಮಾತನ್ನ ಕೇಳಲ್ಲ. ಅವರು ಈ ನಾಯಿ ಬಾಲನ ಸರಿ ಮಾಡೋದು ಎಷ್ಟು ಕಷ್ಟನೋ ಆ ರೀತಿ ಈ ಒಂದು ಕಾರಾಗೃಹ ಇಲಾಖೆ ಸಿಬ್ಬಂದಿಗಳನ್ನ ಸರಿ ಮಾಡೋದಕ್ಕೆ ನಮ್ ಕೈಲಿ ಆಗಲ್ಲ. ಹಾಗಾಗಿ ಈ ಜೈಲಿನ ಸವಾಸನೆ ಬೇಡ, ನನ್ನನ್ನ ಈ ಒಂದು ಎಡಿಜಿಪಿ ಕಾರಾಗೃಹ ಇಲಾಖೆ ಎಡಿಜಿಪಿ ಇಂದ ನನ್ನ ರಿಲೀವ್ ಮಾಡಿ ಬೇರೆ ಒಂದು ಜವಾಬ್ದಾರಿಯನ್ನ ಕೊಡಿ ಅಂತೇಳಿ ಒಂದು ಸಭೆನಲ್ಲಿ ಹೇಳ್ತಾರೆ. ಆ ನಂತರ ರಜೆ ಮೇಲೆ ಕೂಡ ತೆರಳಿದ್ದಾರೆ. ಈಗಾಗಲೇ ಈ ಒಂದು ಪರಪ್ಪನ ಅಗ್ರಹಾರ ಸೆಂಟ್ರಲ್ ಜೈಲಿನ ವಿಡಿಯೋಗಳು ಒಂದರ ಹಿಂದೆ ಒಂದು ಈ ಕೈದಿಗಳು ಮೋಜು ಮಸ್ತಿ ಮಾಡ್ತಿರುವಂತಹ, ಮೊಬೈಲ್ ಬಳಕೆ ಮಾಡ್ತಾ ಇರೋದು, ಟಿವಿಗಳನ್ನ ನೋಡ್ತಾ ಇರೋದು, ಕುಡಿದು ಡ್ಯಾನ್ಸ್ ಗಳನ್ನ ಮಾಡ್ತಿರುವಂತ ವಿಡಿಯೋಗಳು ಈಗ ವೈರಲ್ ಆಗಿದೆ. ಹಾಗಾಗಿ ಇದೆಲ್ಲ ಕೂಡ ಸಿಬ್ಬಂದಿಗಳು, ಒಳಗಡೆ ಇರುವಂತ ಸಿಬ್ಬಂದಿಗಳು ಅಂದ್ರೆ ಕಾರಾಗೃಹ ಜೈಲಿನ ಒಳಗಡೆ ಕೆಲಸ ಮಾಡುವಂತ ಸಿಬ್ಬಂದಿಗಳು ಇದನ್ನೆಲ್ಲವನ್ನ ಸರಿ ಮಾಡ್ಬೇಕು. ಆದ್ರೆ ಅವರೆಲ್ಲರೂ ಕೂಡ ಹಣ ಪಡೆದು ಶಾಮೀಲಾಗಿದ್ದಾರೆ ಅನ್ನೋ ಆರೋಪ ಎದುರಾಗ್ತಾ ಇದೆ. ಹಾಗಾಗಿ ನಾವು ಪೊಲೀಸ್ ಇಲಾಖೆಯು ಕಾರಾಗೃಹ ಇಲಾಖೆಗಳನ್ನ ಸರಿ ಮಾಡ್ಲಿಕ್ಕಾಗಲ್ಲ. ಹಾಗಾಗಿ ಈ ಒಂದು ಜವಾಬ್ದಾರಿಯನ್ನ ಬೇರೆಯವರು ಕೊಡಿ, ನನ್ನನ್ನ ಇಲ್ಲಿಂದ ರಿಲೀವ್ ಮಾಡಿ ಅಂತೇಳಿ ಈಗ ಗೃಹ ಸಚಿವ ಪರಮೇಶ್ವರ್ ಹಾಗೂ ಡಿಜಿಪಿ ಸಲೀಂ ಅವರಿಗೆ ದಯಾನಂದ್ ಅವರು ಮನವಿಯನ್ನ ಮಾಡಿದ್ದಾರೆ ಅನ್ನೋ ಮಾಹಿತಿ ಈಗ ನಮ್ಗೆ ಲಭ್ಯ ಆಗ್ತಾ ಇದೆ. ರಮ್ಯಾ,
ಒಬ್ಬ ದಕ್ಷ ಅಧಿಕಾರಿ ಹೇಳ್ಬಿಟ್ರೆ ಮತ್ತೆ ಈ ಜಾಗಕ್ಕೆ ಬೇರೆ ಯಾರೇ ಬಂದರೂ ಕೂಡ ಅದು ಕಷ್ಟ ಸಾಧ್ಯ ನಿಭಾಯಿಸೋದು ಅನ್ನುವಂತಹ ಮಾತು. ಮತ್ತೆ ಈ ಸಿಬ್ಬಂದಿಗಳನ್ನೇ ಚೇಂಜ್ ಮಾಡಿಬಿಡಬಹುದಲ್ಲ ಈ ರೀತಿಯಾಗಿ ಹೇಳೋ ಬದಲು.
ರಮ್ಯಾ, ಇಲ್ಲಿ ಬಹಳ ಪ್ರಮುಖವಾಗಿ ಕಾರಾಗೃಹ ಇಲಾಖೆ ಸಿಬ್ಬಂದಿಗಳನ್ನ ಬದಲಾವಣೆ ಮಾಡೋದು, ಅವರೆಲ್ಲೂ ಜೈಲಲ್ಲೇ ಕೆಲಸ ಮಾಡೋದು. ಅಂದ್ರೆ ಈಗ ಚಿತ್ರದುರ್ಗ ಜೈಲಿಂದ ಕರ್ಕೊಂಡ್ಬಂದು ನಾವು ಬೆಂಗಳೂರು ಜೈಲಿಗೆ ಹಾಕ್ಬೇಕು, ಬೆಂಗಳೂರು ಜೈಲಿಂದ ಕರ್ಕೊಂಡು ತುಮಕೂರು ಜೈಲಿಗೆ, ಈ ತರ ವರ್ಗಾವಣೆಗಳನ್ನ ಮಾಡ್ಬೇಕೇ ಹೊರತು ಬೇರೆ ರೀತಿಯಂತ ರೀಪ್ಲೇಸ್ಮೆಂಟ್ ಅಂದ್ರೆ ಬೇರೆ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಕ್ಕಾಗಲ್ಲ. ಯಾಕಂದ್ರೆ ಪೊಲೀಸ್ ಇಲಾಖೆ ಪೊಲೀಸರನ್ನ ಕಾರಾಗೃಹ ಸಿಬ್ಬಂದಿ ಅಂತೇಳಿ ನಾವು ವರ್ಗಾವಣೆ ಮಾಡ್ಲಿಕ್ಕಾಗಲ್ಲ. ಯಾಕಂದ್ರೆ ಕಾರಾಗೃಹ ಇಲಾಖೆ ಪ್ರತ್ಯೇಕವಾದಂತ ಇಲಾಖೆ, ಅಲ್ಲಿಗೆ ನೇರವಾಗಿ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡ್ಕೊಂತಾರೆ, ಅಂದ್ರೆ ನೇಮಕ ಮಾಡ್ಕೊಂತಾರೆ. ಜೈಲರ್ಗಳು, ಡೆಪ್ಯೂಟಿ ಸೂಪರಿಂಟೆಂಡೆಂಟ್ಸ್ ಈ ತರ ಮತ್ತೆ ಸಿಬ್ಬಂದಿಗಳನ್ನ ನೇರವಾಗಿ ಕಾರಾಗೃಹ ಇಲಾಖೆ ನೇಮಕ ಮಾಡ್ಕೊಂತಾರೆ. ಬೇರೆ ಇಲಾಖೆಗಳಿಂದ ಆ ಇಲಾಖೆಗೆ ವರ್ಗಾವಣೆ ಮಾಡ್ಲಿಕ್ಕೆ ಆಗಲ್ಲ. ಜೊತೆಗೆ ಈಗ ಈ ಒಂದು ಪರಪ್ಪನ ಅಗ್ರಹಾರ ಸೆಂಟ್ರಲ್ ಜೈಲ್ ಇತಿಹಾಸದಲ್ಲೇ ಒಬ್ಬ IPS ಅಧಿಕಾರಿಯನ್ನ ಚೀಫ್ ಸೂಪರಿಂಟೆಂಡೆಂಟ್ ಆಗಿ ನೇಮಕ ಮಾಡೋದಕ್ಕೆ ಸರ್ಕಾರ ಮುಂದಾಗಿದೆ. ಹಾಗಾಗಿ ಈಗ ಲೋಪದೋಷಗಳನ್ನ ಸರಿ ಮಾಡೋದಕ್ಕೆ ಬಹಳ ಗಂಭೀರವಾದಂತಹ ಪ್ರಯತ್ನ ನಡೀತಾ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಸಾಕಷ್ಟು ಸವಾಲುಗಳು ಈಗ ಕಾರಾಗೃಹ ಇಲಾಖೆಗಳ ಮೇಲಿದೆ. ರಮ್ಯಾ.
ಮಾಹಿತಿಗೆ.